ಅಧಿಕಾರಿಗಳ ಭರ್ಜರಿ ಕಾರ್ಯಾಚರಣೆ. 334 ಚೀಲ ಅನ್ನಭಾಗ್ಯ ಅಕ್ಕಿ ವಶ. ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಅವರು ಇತ್ತೀಚೆಗೆ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅನ್ನಭಾಗ್ಯದ ಅಕ್ಕಿಯನ್ನ ಅಕ್ರಮವಾಗಿ ಸಂಗ್ರಹಿಸಿ ಮಾರಾಟ ಮಾಡುವವರ ವಿರುದ್ಧ ಕಠಿಣ ಕ್ರಮಕ್ಕೆ ಸೂಚನೆ ನೀಡಿದ ಬೆನ್ನಲ್ಲೇ ಭರ್ಜರಿ ಬೇಟೆಯಾಡಿರುವ ಮುಧೋಳದ ಪೊಲೀಸರು ಬರೋಬ್ಬರಿ 334 ಚೀಲ ಅಕ್ಕಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನಗರದ ಮಹಾಲಿಂಗಪುರ ಬೈಪಾಸ್ ರಸ್ತೆಯಲ್ಲಿರುವ ಜಮೀನಿನಲ್ಲಿ ಸಂಗ್ರಹಿಸಿದ್ದ ಜಾಗದ ಮೇಲೆ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿರುವ ಪೊಲೀಸರು ಒಂದು ಲಾರಿ ಹಾಗೂ 334 ಚೀಲ ಅಕ್ಕಿಯನ್ನ ವಶಕ್ಕೆ ಪಡಿಸಿಕೊಂಡಿದ್ದಾರೆ. ಸುಮಾರು 16,680 ಕೆಜಿ ಧಾನ್ಯವಿತ್ತು. 5,77,128 ರೂಪಾಯಿ ಮೌಲ್ಯದ ಮಾಲನ್ನು ಮಹಾಲಿಂಗಪುರ ರಸ್ತೆ ಸಮೀಪ ಮುಧೋಳ್ ನಗರದ ಬೈಪಾಸ್ ರಸ್ತೆ ಬಾಜು ಜಮೀನಿನಲ್ಲಿರುವ ಕೋಳಿ ಫಾರ್ಮಿನಲ್ಲಿ ಸಂಗ್ರಹಿಸಿಡಲಾಗಿತ್ತು. ರಾತ್ರಿ 9ರ ಸುಮಾರಿಗೆ ಮಾರಾಟ ಮಾಡುವ ಸಲುವಾಗಿ ಲಾರಿಯಲ್ಲಿ ಲೋಡ್ ಮಾಡ್ತಾ ಇದ್ದಾಗ ಅಧಿಕಾರಿಗಳು ದಾಳಿ ಮಾಡುವ ಕಾಲಕ್ಕೆ ಆರೋಪಿಗಳು ಲಾರಿ ಹಾಗೂ ಪಡಿತರ ಧಾನ್ಯವನ್ನ ಬಿಟ್ಟು ಓಡಿ ಹೋಗಿದ್ದಾರೆ. ಪೊಲೀಸರ ಜೊತೆ ಜಂಟಿಯಾಗಿ ದಾಳಿ ನಡೆಸಿದ ಆಹಾರ ಇಲಾಖೆಯ ಅಧಿಕಾರಿಗಳು 334 ಅಕ್ಕಿ ಪ್ಯಾಕೆಟ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ದಾಳಿಯಿಂದ ತಪ್ಪಿಸಿಕೊಂಡು ಪರಾರಿಯಾಗಿರುವ ಪ್ರಮುಖ ಆರೋಪಿಗಳಾದ ಮುಧೋಳದ ಕಲೀಂ ಅಲ್ಲಾ ಪತ್ತೆ, ಸವೀಫ್ ಉರ್ಫ್ ಸನ್ವರ್ ಪತ್ತೆ, ಹಸೀನಾ ಪತ್ತೆ, ಜಮಖಂಡಿಯ ಪಾಪಾಚಾನ್ ಮುಧೋಳ್, ಬಾಗಲಕೋಟೆಯ ಗೋವಿಂದ್ ಹುರಕಡ್ಲಿ ಹಾಗೂ ಹೊಲದ ಮಾಲೀಕ ಮತ್ತು ಲಾರಿ ಮಾಲೀಕರ ವಿರುದ್ಧ ಆಹಾರ ಇಲಾಖೆಯ ಶಿರಸ್ತೆದಾರ್ ಡಿಬಿ ದೇಶಪಾಂಡೆ ಮುಧೋಳ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ದಾಳಿಯ ನೇತೃತ್ವವನ್ನ ಸಿಪಿಐ ಮಹಾದೇವ್ ಶಿರಹಟ್ಟಿ ಹಾಗೂ ಪಿಎಸ್ಐ ಅಜಿತ್ ಕುಮಾರ್ ಹೊಸ್ಮನಿಯವರು ವಹಿಸಿದ್ರು. Bureau report, JBTV news, Mudhol.